ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕಣ್ಣು ಉರಿ, ಕಣ್ಣಿನ ನೋವು, ಆಮೇಲೆ ಕಣ್ಣಿನ ಅಲರ್ಜಿಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತೇನೆ. ಇವೆಲ್ಲ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ಅಜೀರ್ಣ, ಮಲಬದ್ಧತೆ ಹಾಗೂ ಪಿತ್ತ ವಿಕಾರಗಳು. ಈ ಆಲೋಚಕ ಪಿತ್ತ ಅಂತ ಇರ್ತದೆ. ಆಲೋಚಕ ಪಿತ್ತ ಯಾವಾಗ ಅಸಮತೋಲನಗೊಳ್ಳುತ್ತೆ ಆವಾಗ ಇಂತಹ ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ. ಅದಕ್ಕಾಗಿ ಪಿತ್ತ ಶಮನ ಮಾಡಲಿಕ್ಕೆ ಡ್ರಗ್ ಆಫ್ ಚಾಯ್ಸ್ ಯಾವುದು ನಮ್ಮ ಆಯುರ್ವೇದದಲ್ಲಿ ಅಂದರೆ ಅದು ಘೃತ. ಯಾರಿಗೆ ಇಂಥ ಎಲ್ಲ ಸಮಸ್ಯೆಗಳಿರ್ತವೆ ಅಂಥವರು ತುಪ್ಪ ಸೇವನೆ ಮಾಡೋದನ್ನು ರೂಢಿ ಇಟ್ಕೋಬೇಕು. ಬೆಳಗ್ಗೆ ಒಂದು ಚಮಚ ತುಪ್ಪ, ರಾತ್ರಿ ಒಂದು ಚಮಚ ತುಪ್ಪ. ಹೇಗೆ ಸೇವನೆ ಮಾಡಬೇಕಂದ್ರೆ ಒಂದು ಅರ್ಧ ಗ್ಲಾಸ್ ಉಗುರು ಬೆಚ್ಚನೆ ನೀರಿನಲ್ಲಿ ಸೇವನೆ ಮಾಡೋದು. ಇದರಿಂದ ಪಿತ್ತ ಶಮನ ಆಗುತ್ತೆ, ನಿಮ್ಮ ಕಣ್ಣುರಿ ಆಮೇಲೆ ಕಣ್ಣಿನ ಅಲರ್ಜಿಗಳು ಕಮ್ಮಿ ಆಗ್ತವೆ. ಜೊತೆಗೆ ಕಣ್ಣಿಗೆ ಸ್ನಿಗ್ಧವಾಗಿರ್ತಕ್ಕಂಥ ಔಷಧಿಯನ್ನು ಹಾಕೋದು, ಅದರಲ್ಲೂ ಕೂಡ ಪಿತ್ತಶಾಮಕ ತೈಲ ಅಂತ ಹೇಳಿದರೆ ಅದು ಹರಳೆಣ್ಣೆ. ಒಂದೆರಡೆರಡು ಹನಿ ಕಣ್ಣಿಗೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹರಳೆಣ್ಣೆಯನ್ನು ಹಾಕೋದ್ರಿಂದ ಕಣ್ಣುರಿ, ತುಂಬ ಕಣ್ಣು ಕೆಂಪಗಿರ್ತವೆ ಕೆಲವು ಜನರಿಗೆ, I strain, ಇವೆಲ್ಲವುಗಳು ಕೂಡ ಕಮ್ಮಿ ಆಗ್ತವೆ. ಇದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮನೆ ಮದ್ದನ್ನು ನೀವು ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೆ ಮಾಡ್ಕೊಳ್ಬೋದು. ಇದು ಭಾಳ ಜನರಿಗೆ ಎಷ್ಟೇ ಔಷಧಿ ತೆಗೆದುಕೊಂಡರೂ ಕಣ್ಣು ಉರಿ, ಆಮೇಲೆ ಕಣ್ಣಿನ ಒತ್ತಡಗಳು, ಕಣ್ಣು ಚುಚ್ಚೋದು, ಆಮೇಲೆ ಕಣ್ಣಿನ ಅಲರ್ಜಿಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಅದ್ಭುತ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣ.